ನಮಸ್ತೆ ಸ್ನೇಹಿತರೆ, ಇವಾಗ ನಮ್ಮ ಜೊತೆ ಇರೋದು ರೇಣುಕಾ ಪ್ರಸಾದ್ ಅವರು. ಇವರು ಬಂದು ಜ್ಞಾನಭಾರತಿ ವಿಶ್ವವಿದ್ಯಾಲಯದಲ್ಲಿ retired Professor of geology.
Professor of geology.
ಮತ್ತು ಇವರಲ್ಲಿರೋ ವಿದ್ವತ್ತು ಮತ್ತು ಜ್ಞಾನ ವಿಜ್ಞಾನ ಎಲ್ಲವೂ ಇದೆ. ಇವತ್ತಿನ ಕಾಲಕ್ಕೆ ನನ್ನ ಒಂದು ಮಟ್ಟಕ್ಕೆ ನಾನು ಹೇಳೋದಾದರೆ, ವೇದ ಕಾಲದ ಋಷಿಮುನಿಗಳು ಅಂತ ಏನಿದ್ರು ಹಿಂದೆ, ಇವತ್ತಿನ ಕಾಲಕ್ಕೆ ಇವರೇ ನಮಗೆ ಋಷಿಮುನಿಗಳ ರೀತಿ ಸಿಕ್ಕಿದ್ದಾರೆ. ಸೊ ಇಂಥವ್ರನ್ನ ಭೇಟಿ ಮಾಡಿದ್ದು ಇವತ್ತು ನನ್ನ ಯಾವುದೋ ಜನ್ಮದ ಪುಣ್ಯ ಅಂತ ನಾನು ಭಾವಿಸ್ತಾ ಇದ್ದೀನಿ. ಅವರ ಬಗ್ಗೆ ಒಂದು ಇಂಟ್ರಡಕ್ಷನ್ನ ನಾವು ಅವ್ರ ಬಾಯಿಂದನೇ ಕೇಳೋಣ.
ಎಲ್ರಿಗೂ ನಮಸ್ಕಾರ. ನಾನು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಸುಮಾರು 40 ವರ್ಷ ಬೋಧಕನಾಗಿ ಕೆಲಸ ಮಾಡಿದ್ದೀನಿ. ಹಾಗೆಯೇ ಜೊತೆಯಲ್ಲಿ ನಮ್ಮ ನೆಲ, ಜಲ, ವಾಯು ಇವುಗಳನ್ನು ಹೇಗೆ ನಾವು ಪರಿಶುದ್ಧವಾಗಿ ಇಟ್ಕೋಬೇಕು ಮತ್ತು ಅದನ್ನು ಸಶಕ್ತ ಮಾಡ್ಕೊತಾ ಹೋಗಬೇಕು. ಇಲ್ಲದೇ ಇದ್ದರೆ ನಮಗೆ ಇನ್ನೆರಡು ಅಗ್ನಿ ಮತ್ತು ಆಕಾಶ ನಮಗೆ ಹೇಗೆ ತೊಂದರೆ ಕೊಡ್ತವೆ, ಅದನ್ನು ತಪ್ಪಿಸ್ಕೊಳ್ಳೋದು ಹೇಗೆ ಅಂತ ಬಗ್ಗೆ ವರ್ಕ್ ಮಾಡ್ತಾಯಿದ್ದೀವಿ. ಆ ಕಾರಣದಿಂದ ನಾವು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಜ್ಞಾನಭಾರತಿ ಆವರಣದಲ್ಲಿ ಒಂದು ಬಯೋ ಪಾರ್ಕ್ ಅಂತ ಡೆವಲಪ್ ಮಾಡಿದ್ದೀವಿ. ಅಲ್ಲಿ ಬಯೋ ಜಿಯೋ ಹೈಡ್ರೋ ಆಸ್ಪೆಕ್ಟ್ಸ್ಗೆ ನಾವು ಭಾಳ ಒತ್ತು ಕೊಟ್ಟಿದ್ದೀವಿ. ಅಲ್ಲಿ ಮಕ್ಕಳು ಕರ್ಕೊಂಬಂದು ಅವ್ರಿಗೆ ಹೇಳಿಕೊಟ್ಟು ಮುಂದೆ ಅವರು ಈ ನೆಲ, ಜಲ, ವಾಯುವಿನ ಸಂರಕ್ಷಣೆಯಲ್ಲಿ ಹೇಗೆ ತೊಡಗಿಸ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಭಾಳಷ್ಟು ಕೆಲಸ ಮಾಡ್ತಾಯಿದ್ದೀವಿ. ಈ ವಿಷಯದಲ್ಲಿ ಈಗಾಗಲೇ ಒಂದಷ್ಟು ವಿರೋಧವನ್ನು ವ್ಯಕ್ತವಾಗಿದೆ ಆ ಕ್ಷೇತ್ರಗಳನ್ನು ಉಳಿಸ್ಕೊಳ್ಳೋಕ್ಕೆ. ಅದಕ್ಕೂ ನಾವು ವರ್ಕ್ ಮಾಡಿ ಜನಗಳನ್ನ ಸಂಘಟನೆ ಮಾಡ್ತಾ ಅದನ್ನು ಉಳಿಸ್ಕೊಳ್ಳೋಕ್ಕೂ ಪ್ರಯತ್ನ ಮಾಡ್ತಾಯಿದ್ದೀವಿ. ಹಾಗಾಗಿ ತಾವು ಕೂಡ ಅದನ್ನು ಬಂದು ನೋಡಿ ಮತ್ತು ಒಂದು ಫೀಲ್ ಮಾಡ್ಕೊಳ್ಳಿ, ಮಕ್ಕಳಿಗೂ ತೋರಿಸಿ, ಶಾಲಾ ಮಕ್ಕಳಿಗೂ ಕರ್ಕೊಂಡ್ಬಂದು ತೋರಿಸಿ. ಹೀಗೆಲ್ಲ ಮಾಡ್ತಾ ಹೋದರೆ ಇವೆಲ್ಲವೂ ಉಳಿಯುತ್ತೆ ಮತ್ತು ನಮ್ಮ ಶತಶತಮಾನಗಳು ಉರುಳಿದ್ರೂ ಕೂಡ ನಮಗೆ ಮಕ್ಕಳಿಗೆ ಒಂದು ಕೊಡುಗೆಯಾಗಿ ಕೊಟ್ಟು ಹೋಗ್ಬೋದಾ ಅಂತ ಕೆಲಸ ಆಗುತ್ತೆ. ಎಲ್ರಿಗೂ ಅಲ್ಲಿ ಬಂದಾಗ ನಿಮಗೇನಾದ್ರು ಅವಶ್ಯಕತೆ ಇದ್ದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ, ಒಂದು ಗುಂಪು ಮಾಡ್ಕೊಂಬಂದರೆ ನಾನೇ ಬಂದು ಒಂದಷ್ಟು ನಿಮ್ಮಲ್ಲಿ ಬಯೋ ಜಿಯೋ ಹೈಡ್ರೋ ಆಸ್ಪೆಕ್ಟ್ಸನ್ನು ತಿಳಿಸ್ಕೊಡ್ತೀನಿ. ಅದನ್ನು ನೀವು ತೊಗೊಂಡೋಗಿ ನೂರಾರು ಜನಕ್ಕೆ ತಿಳಿಸಿ, ಅವ್ರನ್ನ ಕರ್ಕೊಂಬಂದು ನೂರಾರು ಜನಕ್ಕೆ ತೋರಿಸಿ, ಆ ನೂರಾರು ಜನ ಮತ್ತೆ ನೂರಾರು ಸಾವಿರ ಸಹಸ್ರಾರು ಜನಕ್ಕೆ ಮುಟ್ಟಿಸ್ಲಿ. ಈ ಮೂಲಕ ಒಂದು ಒಳ್ಳೆಯ ಅವೇರ್ನೆಸ್ ಕ್ರಿಯೇಟ್ ಮಾಡೋಣ. ನಮ್ಮ ನೆಲ ಜಲವಾಯು ನಮಗೆ ಉಳೀಲಿ.
ಆರೋಗ್ಯವೇ ಭಾಗ್ಯ, ಪ್ರಕೃತಿಯೇ ನಿಜವಾದ ಜೀವಸತ್ವ. ಅದನ್ನು ಉಳಿಸ್ಕೊಂಡು ನಾವು ಅದನ್ನು ಎಂಜಾಯ್ ಮಾಡಿ ನಮ್ಮ ಮುಂದಿನ ಜನ್ರೇಷನ್ಗೂ ಕೊಟ್ಟೋಗ್ಬೇಕು, ಬಿಟ್ಟೋಗ್ಬೇಕು ಅನ್ನೋ ಒಂದು ನಿಮ್ಮ ಒಂದು ಕಾರ್ಯಕ್ಕೆ ಆ ಭಗವಂತನ ಕೃಪೆ ಆಗಲಿ.
ಬಿಟ್ಟು
ಧನ್ಯವಾದಗಳು ಸರ್.
Thank you.